ಇವತ್ತು ಹಳ್ಳಿ ಸೊಗಡಿನ ಮೀನು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ಖಾರದ ಪುಡಿ, ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕ ಮತ್ತು ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ರಸ ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೀವಿ. ಏಕೆಂದರೆ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹಿಡೀಲಿ ಅಂತೇಳಿ ಒಂದು ಅರ್ಧ ಗಂಟೆ ನೆನೆಸಿ ಹಾಗೆ ಇಡೋಣ. ಮತ್ತು ಅದಕ್ಕೆ ಬೇಕಾಗಿರೋಂಥ ಸಾಮಾನುಗಳು ಇಲ್ಲಿದೆ ನೋಡಿ. ಒಂದು ಎರಡು ಈರುಳ್ಳಿ ಕತ್ತರಿಸ್ಕೊಂಡಿದ್ದೀವಿ, ಸ್ವಲ್ಪ ಕಾಯಿ, ಸ್ವಲ್ಪ ಶುಂಠಿ, ಒಂದೆರಡು ಚಕ್ಕೆ ಲವಂಗ, ಒಂದೆರಡು ಬೆಳ್ಳುಳ್ಳಿ, ಒಂದು ಟೊಮೊಟೊ. ಮತ್ತು ಅದಕ್ಕೆ ಮೇಯ್ನ್ ಬೇಕಾಗಿರೋದು ಏನಕ್ಕೆ ಅಂತ ಹೇಳಿದ್ರೆ ಅದ್ರ ವಾಸನೆ ಹೋಗ್ಬೇಕು. ಅದಕ್ಕೋಸ್ಕರ ಏನು ಮಾಡಿದ್ದೀವಿ, ಹುರಿದಂಥ ಅಕ್ಕಿ ಮತ್ತು ಸ್ವಲ್ಪ ಮೆಂತ್ಯ ಹಾಕ್ಕೊಂಡಿದ್ದೀವಿ. ಅದನ್ನೆಲ್ಲ ಸರಿಗೆ ರುಬ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈಗ ರುಬ್ಬೋಣ. ರುಬ್ಬೋದು ಅದ್ರ ಜೊತೆಗೆ ಸ್ವಲ್ಪ ಒಂದು ಎರಡು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡೆ ರುಬ್ಬಿಡೋಣ. ಸ್ವಲ್ಪ ನೀರನ್ನು ಹಾಕೊಳ್ಳೋಣ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ರುಬ್ಬಿದಂಥ ಮಸಾಲೆ ರೆಡಿ ಇದೆ. ಈಗ ಬನ್ನಿ ಸ್ಟವ್ ಹಚ್ಕೊಳ್ಳೋಣ. ಬನ್ನಿ ಸ್ನೇಹಿತರೆ, ಸ್ಟವ್ ಹಚ್ಕೊಳ್ಳೋಣ. ಸ್ಟವ್ ಹಚ್ಬಿಟ್ಟು ಈಗ ಪಾತ್ರೆ ಇಟ್ಕೊಳ್ಳೋಣ. ಈಗ ಒಂದು ಸ್ಪೂನ್ ಎಣ್ಣೆ ಹಾಕೋಣ. ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಹಾಕಿ ಒಂದು ಎರಡು ಸ್ಪೂನ್ ಎಣ್ಣೆ. ಹ್ಞೂ ಎಣ್ಣೆ ಹಾಕೊಳ್ಳೋಣ ಸ್ನೇಹಿತರೆ. ಇನ್ನೊಂದು ಸ್ಪೂನ್ ಹಾಕೊಳ್ಳೋಣ, ಎರಡು ಸ್ಪೂನ್ ಹಾಕೊಳ್ಳೋಣ. ಬೇಕಾದ್ರೆ ನೀವು ಸ್ವಲ್ಪ ಹಾಕಿ, ಎಣ್ಣೆ ಸಾಕು, ಜಾಸ್ತಿ ಏನು ಬೇಡ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಕಟ್ಟಿ ಹೆಚ್ಚಿಟ್ಕೊಂಡಿರೋಂಥ ಸ್ವಲ್ಪ ಈರುಳ್ಳಿ ಹಾಕೋಣ, ಒಂದು ಅರ್ಧ ಈರುಳ್ಳಿ ಹಾಕೋಣ. ಸ್ನೇಹಿತರೆ, ಈಗ ಮಸಾಲೆ ಹಾಕಿ ರುಬ್ಬಿರೋಂಥ ಮಸಾಲೆ ಹಾಕೋಣ. ನೋಡಿ, ಘಮ ಘಮ ಅಂತಿದೆ. ಒಂದು ಎರಡು ನಿಮಿಷ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಡೀಪ್ ಫ್ರೈ ಮಾಡೋಣ. ಸ್ವಲ್ಪ ಸ್ಮೆಲ್ ಹೋದರೆ ಸ್ವಲ್ಪ ಘಮ ಘಮ ಜಾಸ್ತಿ ಬರುತ್ತೆ ನಿಮ್ಗೆ. ಸ್ನೇಹಿತರೆ, ಈಗ ಇದು ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಈಗ ಅದಕ್ಕೆ ಒಂದು ಚೆಂಬು ನೀರು ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಕುದಿಸ್ಕೊಳ್ಳೋಣ ಚೆನ್ನಾಗಿ. ಈ ಥರ ಒಂದು ಚೆಂಬು ನೀರು ಹಾಕ್ಕೊಳ್ಳಿ, ಅದು ಚೆನ್ನಾಗಿ ಕುದಿಬೇಕು, ಮಳಬೇಕು. ಆ ಥರ ಹಾಕ್ಕೊಂಡು ಕುದಿಸಿ. ಸ್ನೇಹಿತರೆ, ಈಗ ಮೀನು ಸಾರು ಕುದೀತಾ ಇದೆ. ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಕುದೀತಾ ಇದೆ. ಈಗ ಏನು ಮಾಡೋಣ ಅಂದರೆ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ರಸ ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಶ್ರಣ ಮಾಡೋಣ. ಮಿಶ್ರಣ ಮಾಡಿಸ್ಬಿಟ್ಟು ಸ್ವಲ್ಪ ಕುದಿಸೋಣ. ಇನ್ನೊಂದು ಐದು ನಿಮಿಷ ಕುದೀಲಿ, ಚೆನ್ನಾಗಿ ಬೇಯಬೇಕು, ಅದೆಲ್ಲ ಹಸಿ ಅಂಶ ಎಲ್ಲ ಹೋಗಲಿ. ಸ್ನೇಹಿತರೆ, ಈಗ ಮೀನು ಸಾಂಬಾರು ಖಾರ ಎಲ್ಲ ಚೆನ್ನಾಗಿ ಮಳೆ ಬಂದಿದೆ ನೋಡಿ. ಈ ಥರ ಚೆನ್ನಾಗಿ ಮಳಬೇಕು, ಆವಾಗಲೇ ಹಸಿ ವಾಸನೆ ಹೋಗುತ್ತೆ, ಆಗ ಒಳ್ಳೆ ಫ್ಲೇವರ್ ಸಿಗುತ್ತೆ. ಈಗ ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಳ್ಳೋಣ. ಕಡಿಮೆ ಮಾಡ್ಕೊಂಡು ಈಗ ಮೀನ ಹಾಕೊಳ್ಳೋಣ. ಸುತ್ತ ಮೀನ ಒನ್ ಬೈ ಒನ್ ಹಾಕೊಳ್ಳೋಣ. ಅದು ಚೆನ್ನಾಗಿ ಬೇಯಬೇಕು. ಅಂದರೆ ಜಾಸ್ತಿ ಉರಿ ಕೊಟ್ಟು ಬೇಯಿಸ್ಬಾರ್ದು ಸ್ನೇಹಿತರೆ. ಉರಿ ಕೊಟ್ಟು ಬೇಯಿಸಿದ್ರೆ ಕಲಸೋಗ್ಬಿಡುತ್ತೆ ಎಲ್ಲ. ಸ್ನೇಹಿತರೆ, ಈಗ ಮೀನು ಹಾಕಿದ್ಮೇಲೆ ಒಂದು ಕುದಿ ಚೆನ್ನಾಗಿ ಮಳಸ್ಕೊಬಿಟ್ಟು ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ರೆ ಅದಕ್ಕೆ ನಮ್ಮ ನಮ್ಮ ಅಜ್ಜಿಯವರು ಊರುಗಳಲ್ಲಿ, ಹಳ್ಳಿಗಡೆ, ನಮ್ಮ ಮೂಲತಃ ಹಳ್ಳಿಯವರು, ಅಲ್ಲಿ ಈ ಚಿಕನ್ ಸಾಂಬಾರು ಅಂದರೆ ಕೋಳಿ ಸಾಂಬಾರು, ಮಟನ್ ಸಾಂಬಾರು ಅಥವಾ ಮೀನು ಸಾಂಬಾರು ಮಾಡಿದ್ರೆ ಚಾಗ ಕುಡುಗೋಲು ಇರ್ತದೆ ನೋಡಿ, ಅದನ್ನು ಕಾಯಿಸ್ಬಿಟ್ಟು ಹಾಕ್ತಿದ್ರು. ಇಲ್ಲಿ ನಮ್ಮ ಹತ್ರ ಕುಡುಗೋಲಿಲ್ಲ, ಅದರಿಂದ ಚಾಕು ಕಾಯಿಸಿದ್ದೀನಿ. ಚಾಕು ಕಾಯಿಸಿ ಹಾಕ್ತೀನಿ ನೋಡಿ.
ಹಾಂ ನೋಡಿ, ಕಣ್ಣು ಹೆಸರೆಲ್ಲ ದೃಷ್ಟಿ ಹೋಗಲಿ ಅಂದ್ಬಿಟ್ಟು ಹಿಂಗೆ ಹಾಕ್ತಿದ್ರು ನೋಡಿ ಸ್ನೇಹಿತರೆ. ಹಾಂ ನೋಡಿ, ಹ್ಞೂ ಈಗ ಮೀನು ಸಾರು ರೆಡಿ ಇದೆ. ಮೀನು ಸಾರು ರೆಡಿ ಇದೆ. ಬನ್ನಿ ಈಗ ಅದನ್ನು ಒಂದು ಮುದ್ದೆ ಜೊತೆಗೆ ಬ್ಯಾಟಿಂಗ್ ಮಾಡೋಣ. ಮುದ್ದೆ ಮಾಡಿಲ್ಲ, ಈಗ ಮಾಡ್ತೀವಿ. ನೀವು ಒಂದು ಮುದ್ದೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸ್ನೇಹಿತರೆ, ಬಿಸಿ ಬಿಸಿ ನಾಟಿ ಸ್ಟೈಲು ಹಳ್ಳಿ ಸೊಗಡಿನ ಮೀನು ಸಾಂಬಾರು ರೆಡಿ ಇದೆ. ಬನ್ನಿ, ಇದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ಹೊಡಿತಾ ಇದ್ದರೆ ಎರಡು ಮುದ್ದೆ ಹೊಡಿಬೋದು ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.